ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹರ್ಷಿತಾ ಮಾತಾಡ್ತಿದ್ದೀನಿ. ಇವತ್ತು ನಾವು family ಸಮೇತ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ನೂರ ಅರವತ್ತೊಂದು ಅಡಿ ಎತ್ತರವಾಗಿದೆ. ಅದು ಕುಣಿಗಲಲ್ಲಿದೆ. family ಸಮೇತ ಹೋಗೋದಕ್ಕೆ ತುಂಬ ಒಳ್ಳೆ ಪ್ಲೇಸ್ ಇದು. ಅಲ್ಲಿ ಶನಿ ಮಹಾತ್ಮ ಸನ್ನಿಧಿನೂ ಇದೆ. ಇದು ಒನ್ ಡೇ ಟ್ರಿಪ್ ಥರ ಚೆನ್ನಾಗಿರುತ್ತೆ. family, friends, solo ಟ್ರಿಪ್ಗೆ ಹೋಗೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಪಾಪು ಅಂತೂ ತುಂಬ ಎಂಜಾಯ್ ಮಾಡ್ದೆ. ನಾನು family ಸಮೇತ ಹೋಗಿದ್ದೆ. ಇವತ್ತು ನನ್ನ ತಮ್ಮನ ಬರ್ಡೇ ಇತ್ತು, ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಿದ್ವಿ. ನಮ್ಮ ಪಾಪು ಅಂತೂ ತುಂಬ ಎಂಜಾಯ್ ಮಾಡ್ದ. ಅಲ್ಲಿ ತೂಗೋ ಉಯ್ಯಾಲೆಯಲ್ಲಿ ಕೃಷ್ಣನ ಮಲಗಿಸಿದ್ರು. ನಮ್ಮ ಪಾಪು ಅದನ್ನು ತೂಗ್ಕೊಂಡು ಆಟ ಆಡ್ಕೊಂಡಿದ್ದ. ನನಗಂತೂ ಒಂದೇ ಸಾಂಗ್ ನೆನಪಾಗ್ತಿತ್ತು, ತೂಗೀರೇ ರಾಯರ ತೂಗೀರೇ ರಂಗನ ತೂಗೀರೇ ಯದುಕುಲ ನಂದನ. ಸಾಂಗ್ ತುಂಬ ನೆನಪಾಯಿತು. ಆಂಜನೇಯನ ದೊಡ್ಡ ಸ್ಟ್ಯಾಚು ಮುಂದೆ ನಾವು ಚಿಕ್ಕ ಇರುವೆಗಳ ಥರ ಇದ್ವಿ. ನಮ್ಮ ಪಾಪು ಅಲ್ಲಿ ವುಡನ್ ಹಾರ್ಸ್ ಮೇಲೆ ಆಟ ಆಡ್ಕೊಂಡಿದ್ದ. ಆಮೇಲೆ ಅಲ್ಲಿ ರಿಯಲ್ ಹಾರ್ಸು ಇತ್ತು, ಅದ್ರ ಮೇಲೆ ಹಾರ್ಸ್ ರೈಡ್ ಕರ್ಕೊಂಡೋಗಿದ್ದೆ. ನಾನು ಅವನು ತುಂಬ ಎಂಜಾಯ್ ಮಾಡಿದ್ವಿ. ತುಂಬ ರಿಲ್ಯಾಕ್ಸಿಂಗ್ ಆಗಿತ್ತು, ತುಂಬ ಖುಷಿ ಆಯಿತು. ಏನೋ ಶಾಂತಿ, ನೆಮ್ಮದಿ, ಏನೋ ಖುಷಿ, ತುಂಬ ಖುಷಿ ಆಯಿತು. ನೀವೆಲ್ಲರೂ ನಿಮ್ಮ family ಜೊತೆ ಹೋಗ್ತೀರಾ ಅಂತ ಭಾವಿಸ್ತೀನಿ. ಎಲ್ಲ ಹೋಗ್ಬಿಟ್ಟು ಬನ್ನಿ, ತುಂಬ ಖುಷಿ ಸಿಗುತ್ತೆ, ಸಮಾಧಾನ ಆಗುತ್ತೆ. ದೇವರ ಅನುಗ್ರಹ ನಿಮ್ಮ ಮೇಲಿರಲಿ, ನಿಮ್ಮ family ಮೇಲಿರಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಫ್ರೆಂಡ್ಸ್ ಎಲ್ಲರೂ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. ಹೋಗ್ಬಿಟ್ಟು ಬಂದಮೇಲೆ ನಿಮ್ಮ ಅನಿಸಿಕೆ ತಿಳಿಸಿ. Thank you.